ಆ ದಿನಾಂಕ ಹತ್ತೊಂಬತ್ತು ಹೇಳಿದ್ವಿ. ಹತ್ತೊಂಬತ್ತನೇ ತಾರೀಕು ಆಗಸ್ಟ್ ಹತ್ತೊಂಬತ್ತು ಡೇಟ್ ಕೊಟ್ಟಿದ್ವಿ. ಆ- ಆ ಮಸೂದೆಗಳು ಚರ್ಚೆ ಮಾಡಿ ಜಿಲ್ಲಾಧಿಕಾರಿಗಳ
ಹದಿನಾಲ್ಕು ಸಾವಿರ ಕೋಟಿ S C S P T S P ಹಣನ ಬೇರೆ ಉದ್ದೇಶಗಳಿಗೆ ಬಳಸಿದ್ದಾರೆ. ಈ ವರ್ಷ ಈ ಐದು ನಿಮಗೇನು ಕೊಡ್ತಾ ಇದ್ದಾರಲ್ಲ ಭಾಗ್ಯಗಳು, ಈ ಐದು ಭಾಗ್ಯಗಳಿಗೆ ಹದಿನಾಲ್ಕು ಸಾವಿರ
ಕನಕಪುರ ಟೌನ್ನ ಮಾಳಗಾಳು ಗ್ರಾಮದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಹರ್ಷ ಮತ್ತು ಆತನ ಸಹಚರರು ಸೇರಿ ದಲಿತ ಹುಡುಗ ಹನೀಶನ ಕೈ ಕತ್ತರಿಸಿರುವ ಗೂಂಡಾಗಳ ವಿರುದ್ಧ ಸರ್ಕಾರ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಎಂದು ಆರೋಪಿಸಿ ದಲಿತ ಪರ ಸಂಘಟನೆಗಳ ಕಾರ್ಯಕರ್ತರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ನಡೆಸಿದರು.
ಭೂಮಿ
ರಾಮನಗರದ ಕನಕಪುರ ಸರ್ಕಲ್ನಿಂದ ನೂರಾರು ಜನ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಕಾಲ್ನಡಿಗೆಯಲ್ಲಿ ತೆರಳಿ ವಿವಿಧ ಬೇಡಿಕೆಗಳನ್ನು ಒತ್ತಾಯಿಸಿ ಹಾಗೂ ದಲಿತ ಯುವಕ ಹನೀಶನ ಕೈ ಕತ್ತರಿಸಿರುವ ಕಿಡಿಗೇಡಿಗಳನ್ನು ಗಡಿಪಾರು ಮಾಡುವಂತೆ ಉಪ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಮತ್ತು ಜೀವ ರಕ್ಷಣೆ. ಇವತ್ತು ಜನಸಾಮಾನ್ಯರಿಗೆ ನೆಮ್ಮದಿಯಿಂದ, ಸ್ವಾತಂತ್ರ್ಯದಿಂದ, ಸ್ವಾಭಿಮಾನದಿಂದ ಬದುಕಕ್ಕೆ ಆಗದೇ ಇರತಕ್ಕಂಥ ಒಂದು ವ್ಯವಸ್ಥೆ ಏನಿದೆ, ಈ ವ್ಯವಸ್ಥೆಯನ್ನು ಖಂಡಿಸಿ ನಾವಿವತ್ತು ಬಂದಿದ್ದೇವೆ.
ಪರವಾಗಿಲ್ಲ, ಈ ಅಯೋಗ್ಯ ಬಿಜೆಪಿ ಸರ್ಕಾರ ತೊಲಗಬೇಕು ಅಂತ ನಾವೆಲ್ಲ ಪ್ರಾಮಾಣಿಕವಾಗಿ ದುಡಿದು ಈ ಸರ್ಕಾರನ ಅಧಿಕಾರಕ್ಕೆ ತಂದ್ವಿ.
ಪ್ರತಿಭಟನೆ ಕುರಿತು ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಪಿ ಮರಿಯಪ್ಪ ಮಾತನಾಡಿ, ಕನಕಪುರ ತಾಲೂಕಿನಲ್ಲಿ ಜಿಲ್ಲಾಡಳಿತ ವಿಫಲವಾಗಿದೆ.
ಬಸ್ ಚಾರ್ಜ್ ಕಾಸು ಕೊಟ್ಟಿಲ್ಲ ಅನ್ನೋ ಪರವಾಗಿಲ್ಲ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅಂತ ನಾವು ಕಷ್ಟಪಟ್ಟಿದ್ದು ತಪ್ಪಾಯ್ತಾ ಅಂತ ನಾವಿವತ್ತು ಪ್ರಶ್ನೆಯನ್ನು ಕೇಳ್ತಾ ಇದೀವಿ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದ ದಲಿತರು ಬಿಜೆಪಿಯನ್ನು ಧಿಕ್ಕರಿಸಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದ ಫಲವಾಗಿ ದಲಿತರ ಮೇಲೆ ದೌರ್ಜನ್ಯಗಳು ನಡೆಯುತ್ತಿವೆ ಎಂದು ದೂರಿದರು.
ಇಷ್ಟೆಲ್ಲ ಮಾಡಿದಂತ ನಮ್ಮ ದಲಿತರ ಐದು ಜನ ದಲಿತರ ಕೈಗಳೇನ್ ಸ್ವಾಮಿ ಮಾಡಿದ್ವು? ಆಯ್ತು, ಕಡಿದ್ರು. ಬಾಬಾ ಸಾಹೇಬ್ ಬರೆದ ಸಂವಿಧಾನ ಏನಾಯ್ತು? ಯಾವನ್ಗಾದ್ರೂ ಒಬ್ಬನಿಗೆ ಶಿಕ್ಷೆ ಆಗ್ಲಿಲ್ಲ ಅಂದ್ರೆ ನಾವು ಯಾವ ದೇಶದಲ್ಲಿದ್ದೀವಿ? ಯಾವ ಸಂವಿಧಾನ ನಮ್ಮ ದೇಶದಲ್ಲಿದೆ? ಯಾರು ನಮ್ಮನ್ನ ಆಳ್ತಾ ಇದ್ದಾರೆ? ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಸೋಲ್ಸೋದೇ ನಮ್ಮ ಗುರಿ ಆಗ್ಬೇಕಾಗುತ್ತೆ. ದಯಮಾಡಿ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ, ಮುಂದಿನ ಚುನಾವಣೆಯಲ್ಲಿ ಯಾವ ದಲಿತ ಕೂಡ ಕಾಂಗ್ರೆಸ್ ಓಟ್ ಹಾಕ್ಬಾರ್ದು. ನಿಮ್ಗೇನಾದ್ರೂ ಮಾನ ಮರ್ಯಾದೆ.
ಇವತ್ತು ನಿನ್ನೆ ರಾತ್ರಿ ಒಂದು ತಮ್ಮ ಗಮನಕ್ಕೆಲ್ಲ ಇಲ್ಲಿ, ನಿನ್ನೆ ಭಾನುವಾರ ರಾತ್ರಿ
ಪ್ರತಿಭಟನೆಯಲ್ಲಿ Raj Maurya, T Gopi, Hebbal Venkatesh, M Murugan, K Sampath Kumar, M Srinivas, Ganesh K G, Prashanth Chinni, Kemparaju, Shakuntalamma, Shirisha ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು ಪಾಲ್ಗೊಂಡರು.
ಇಬ್ರು ನೇತೃತ್ವದಲ್ಲಿ ಆ ರೌಡಿಗಳನ್ನ ತೊಡೆಗೆ ಶೂಟ್ ಮಾಡಿದ್ದಾರೆ, ಎದೆಗೆಲ್ಲ.
ಭಯ ಅವ್ರಿಗೆ.
ಭಾರತೀಯ ಮೂಲನಿವಾಸಿ ಕಾವಲು ಪಡೆ ರಾಜ್ಯಾಧ್ಯಕ್ಷ ಕೆ ಸಿ ನಾಗರಾಜ್ ಪ್ರತಿಕ್ರಿಯೆ ನೀಡಿದರು.
ರಾಮನಗರದ ಕನಕಪುರ ಸರ್ಕಲ್ನಿಂದ ಡಿ ಸಿ ಕಚೇರಿವರೆಗೂ ನಾವು ನೂರಾರು ಜನ ಇವತ್ತು ಕಾಲ್ನಡಿಗೆ ಜಾಥಾ ಮಾಡ್ಕೊಂಡು ಬಂದು ನಾವಿವತ್ತು ಡಿ ಸಿ ಅವರನ್ನ ಒತ್ತಾಯ ಮಾಡ್ತಾ ಇದ್ದೇವೆ. ಏನು ನಮ್ಮ ಒತ್ತಾಯಗಳು ಅಂದರೆ, ರಾಮನಗರ ಜಿಲ್ಲೆಯಲ್ಲಿ ಸುಮಾರು ಜನ ಬಡ ರೈತರು, ಅಲೆಮಾರಿ ಸಮುದಾಯ, ಹಿಂದುಳಿದ ವರ್ಗ, ಇವರೆಲ್ಲರೂ ಕೂಡ ಸುಮಾರು ಹತ್ತಾರು ವರ್ಷಗಳಿಂದ ಬಗು ಬಗುರಕುಂ ಸಾಗುವಳಿನಲ್ಲಿ ಅಂದರೆ ಫಿಫ್ಟಿ ಸೆವೆನ್, ಫಿಫ್ಟಿ, ಫಿಫ್ಟಿ ತ್ರೀನಲ್ಲಿ ಅರ್ಜಿಗಳು ಹಾಕ್ಕೊಂಡಿರ್ತಾರೆ. ಅರ್ಜಿಗಳು ಹಾಕ್ಕೊಂಡು ಸುಮಾರು ವರ್ಷಗಳು ಕಚೇರಿಗಳಿಗೆ ಅಲೆದರೂ ಕೂಡ, ಮನವಿ ಪತ್ರಗಳು ಕೊಟ್ಟರು ಕೂಡ, ಹೋರಾಟಗಳು ಮಾಡಿದ್ರು ಕೂಡ.
ಏನು ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಪ್ರತಿನಿಧಿಸುವಂಥ ಕ್ಷೇತ್ರ.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷ ಬೆಳತೂರು ವೆಂಕಟೇಶ್ ಪ್ರತಿಕ್ರಿಯೆ ನೀಡಿದರು.
ಇವತ್ತು ಅವರ ಕ್ಷೇತ್ರದಲ್ಲೇ ದಲಿತರಿಗೆ ರಕ್ಷಣೆ ಇಲ್ಲ, ದಲಿತರಿಗೆ ಭೂಮಿ ಇಲ್ಲ, ಮತ್ತು ಸ್ಮಶಾನಕ್ಕೆ ಜಾಗ ಇಲ್ಲ ಅಂದರೆ ಮತ್ತು ಏನು ಸರ್ಕಾರದಲ್ಲಿ ಉನ್ನತ ಸ್ಥಾನದಲ್ಲಿರುವಂತಹ ಡಿ ಕೆ ಶಿವಕುಮಾರ್ನ ನಾವೆಲ್ಲ ಪ್ರಶ್ನೆ ಮಾಡಬೇಕಾಗ್ತದೆ. ಸ್ವಾಮಿ, ತಾವು ಏನು ಕನಕಪುರ ಕ್ಷೇತ್ರದಲ್ಲಿ ಮತನ ತೆಗೆದುಕೊಂಡಂತಹ ನೀವು ಇವತ್ತು ಅಲ್ಲಿನ ಜನಗಳ ಆಗುಹೋಗುಗಳ ಬಗ್ಗೆ ನೀವು ಗಮನ ಹರಿಸ್ತಾ ಇಲ್ಲ. ಮತ್ತು ಅಲ್ಲಿನ ತಾಲೂಕು ವ್ಯವಸ್ಥೆ ಕೂಡ ರಾಜಕೀಯವಾಗಿ ರಾಜಕೀಯ ಪ್ರೇರಿತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅಲ್ಲಿ ದಲಿತರಿಗೆ ರಕ್ಷಣೆ ಇಲ್ಲ, ದಲಿತರ ಭೂಮಿಗೆ ರಕ್ಷಣೆ ಇಲ್ಲ, ಸ್ಮಶಾನಕ್ಕೆ ಭೂಮಿ ಇಲ್ಲ ಅಂತೇಳಿ ಇವತ್ತು ನಾವು ಎಪ್ಪತ್ತೈದು ಸ್ವತಂತ್ರ ಬಂದು ಎಪ್ಪತ್ತೈದು ಎಪ್ಪತ್ತಾರು ವರ್ಷ ಕಳೆದರೂ ಕೂಡ ನಾವು ಇವತ್ತು ಕೂಡ ನಾವು ನಮಗೆ ಉಳೋ ಸತ್ತಂಥ ಜನನ ಉಳೋದಕ್ಕೆ ಭೂಮಿ ಇಲ್ಲ. ಈ ಎಷ್ಟು ಮಟ್ಟಿಗೆ ಇದು ಸರ್ಕಾರ ನಮ್ಮ ದಲಿತ ಪರವಾಗಿದೆ ಅನ್ನೋದಕ್ಕೆ ನಾವು ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಏನು ಕಳೆದ ಸರ್ಕಾರ ದಲಿತರ ಪರವಾಗಿಲ್ಲ, ದಲಿತ ವಿರೋಧವಾಗಿತ್ತು ಅಂತೇಳಿ ನಾವು ಆ ಸರ್ಕಾರವನ್ನು ಮನೆ ಕಳಿಸಿವಿ. ಇವತ್ತು ಬಡವರ ಪರವಾಗಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಅಧಿಕಾರಕ್ಕೆ
ಈ ರಾಮನಗರ ಜಿಲ್ಲೆಯಲ್ಲಿ
ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ
ತರೋದಕ್ಕೆ ಎಲ್ಲ
ಸ್ಮಶಾನಗಳು, ದಲಿತರು ಸತ್ತರೆ ಸ್ಮಶಾನಗಳು ಇಲ್ಲ.
ರಾಜ್ಯಾಧ್ಯಕ್ಷ ಕಾಡುಗೋಡಿ ಸೊಣ್ಣಪ್ಪ ಪ್ರತಿಕ್ರಿಯೆ ನೀಡಿದರು.
ಸ್ಮಶಾನಕ್ಕೆ ಸ್ಮಶಾನ ಇದ್ದರೂ ಕೂಡ ಅಲ್ಲಿ ಹೋಗಲಿಕ್ಕೆ ದಾರಿ ಕೂಡ ಇಲ್ಲ. ನಮ್ಮ ದಲಿತರ ಭೂಮಿಗಳನ್ನು ಪಟ್ಟಭದ್ರ ಹಿತಾಸಕ್ತಿಗಳು ಅದನ್ನು ಬಲವಂತವಾಗಿ ದಬ್ಬಾಳಿಕೆಯಿಂದ ದೌರ್ಜನ್ಯ ಎಸಗಿ ಆ ಭೂಮಿಗಳನ್ನು ಬರ್ಸ್ಕೊಳ್ತಕ್ಕಂಥದ್ದು. ಹಾಗೆಯೇ ನಮ್ಮ ಏನು ದಲಿತರ ಹೆಣ್ಣು ಮಕ್ಕಳಿಗೆ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಹೊರಗಡೆ ಓಡಾಡಲಿಕ್ಕೂ ಕೂಡ ಕಷ್ಟ ಇದೆ. ಅವ್ರ ಮೇಲುಗಡೆ ಅನ್ಯಾಯಗಳು, ಅತ್ಯಾಚಾರಗಳು ಕೂಡ ನಡೀತಾ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಇತ್ತೀಚೆಗಷ್ಟೇ ದಲಿತ ಕುಟುಂಬದ ಒಂದು ಒಂದು ವ್ಯಕ್ತಿಯನ್ನು ಕೈಗಳನ್ನು ಕತ್ತರಿಸಿರ್ತಕ್ಕಂಥದ್ದು. ಇಲ್ಲಿ ಏನು ರಾಜಕಾರಣಿಗಳು, ಅಧಿಕಾರಿಗಳು, ಪೊಲೀಸ್ ಇಲಾಖೆಯವರು ಕೂಡ ಇವರೆಲ್ಲ ಏನು ಮಾಡ್ತಾ ಇದ್ದಾರೆ? ಇಷ್ಟೊಂದು ಕ್ರೂರಿತನವಾಗಿ ಈ ರಾಮನಗರ ಜಿಲ್ಲೆಯಲ್ಲಿ.